ಸರ್, ಇವಾಗ ಯತ್ನಾಳ್ ಅವ್ರನ್ನ ಮತ್ತೆ ಕರೆತರುವಂಥ ಕೆಲಸ ಏನಾದ್ರು ಮಾಡ್ತೀರಾ? ರಾಷ್ಟ್ರ ಮಟ್ಟದಲ್ಲಿ ಏನೋ ಆಗ್ತಾ ಇದೆ ಚರ್ಚೆ.
ಕೆಲವನ್ನ ಕಾಲ ನಿರ್ಣಯ ಮಾಡುತ್ತೆ, ಕಾಲ ಬರೋವರೆಗೂ ಕಾಯಬೇಕು. ಇದು ಯಾವುದನ್ನು ಹೇಳೋ ಕಾಲ ಅಲ್ಲ, ನೋಡೋಣ. ಕೆಲವನ್ನ ಕಾಲ ನಿರ್ಣಯ ಮಾಡುತ್ತೆ, ಕಾಲ ಬರೋವರೆಗೂ ಕಾಯಬೇಕು. ಇದು ಯಾವುದನ್ನು ಹೇಳೋ ಕಾಲ ಅಲ್ಲ, ನೋಡೋಣ.
ಸರ್, ಇವಾಗ ಯತ್ನಾಳ್ ಅವ್ರನ್ನ ಮತ್ತೆ ಕರೆತರುವಂಥ ಕೆಲಸ ಏನಾದ್ರು ಮಾಡ್ತೀರಾ? ರಾಷ್ಟ್ರ ಮಟ್ಟದಲ್ಲಿ ಏನೋ ಆಗ್ತಾ ಇದೆ ಚರ್ಚೆ.
ಕೆಲವನ್ನ ಕಾಲ ನಿರ್ಣಯ ಮಾಡುತ್ತೆ, ಕಾಲ ಬರೋವರೆಗೂ ಕಾಯಬೇಕು. ಇದು ಯಾವುದನ್ನು ಹೇಳೋ ಕಾಲ ಅಲ್ಲ, ನೋಡೋಣ. ಕೆಲವನ್ನ ಕಾಲ ನಿರ್ಣಯ ಮಾಡುತ್ತೆ, ಕಾಲ ಬರೋವರೆಗೂ ಕಾಯಬೇಕು. ಇದು ಯಾವುದನ್ನು ಹೇಳೋ ಕಾಲ ಅಲ್ಲ, ನೋಡೋಣ.